ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದು ಹೊಸ ವರ್ಷ ಅಥವಾ ಯುಗಾದಿ ಹಬ್ಬದ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸುಖ ಸಮೃದ್ಧಿ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಆ ಪರಮಾತ್ಮನಲ್ಲಿ ಕೇಳ್ಕೊಳ್ಳುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಈ ವಿಡಿಯೋದಲ್ಲಿ ಒಂದು ಹೊಸ ಸಂವತ್ಸರಾದಂತಹ ಕ್ರೋಧಿ ನಾಮ ಸಂವತ್ಸರ ಈ ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲವನ್ನು ತಂದುಕೊಡುತ್ತೆ ಅನ್ನುವುದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವತ್ತು ಮೇಷರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಗುರು ಮೇಷರಾಶಿಯಲ್ಲಿ ಈ ವರ್ಷ ಜೂನ್ ಇಪ್ಪತ್ತೊಂಬತ್ತರವರೆಗೆ ಇರುತ್ತೆ. ನಂತರ ಅದು ಭರಣಿ ನಕ್ಷತ್ರದಲ್ಲಿ ಅಂದರೆ ಶುಕ್ರ ನಕ್ಷತ್ರದಲ್ಲಿ ಗೋಚಾರ ಮಾಡುತ್ತೆ. ನಂತರ ಶುಕ್ರ ಬಂದ್ಬಿಟ್ಟು ದ್ವಿತೀಯ ಹಾಗೂ ಸಪ್ತಮ ಭಾವದ ಸ್ವಾಮಿ. ನಂತರ ಏಪ್ರಿಲ್ ಹದಿನೇಳಕ್ಕೆ ಕೃತಿಕಾ ನಕ್ಷತ್ರಕ್ಕೆ ಇದು ಗೋಚಾರ ಮಾಡುತ್ತೆ. ಕೃತಿಕಾ ನಕ್ಷತ್ರ ಬಂದ್ಬಿಟ್ಟು ಸೂರ್ಯನ ನಕ್ಷತ್ರ, ಹಾಗೆ ಇದು ಪಂಚಮ ಭಾವದ ಸ್ವಾಮಿ. ನಂತರ ಜೂನ್ ಇಪ್ಪತ್ತೊಂಬತ್ತಕ್ಕೆ ವೃಷಭ ರಾಶಿಗೆ ಹೊರಟೋಗುತ್ತೆ. ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರಕ್ಕೆ ಗೋಚಾರ ಮಾಡ್ತಾ ಇರುತ್ತೆ. ರೋಹಿಣಿ ನಕ್ಷತ್ರ ಬಂದ್ಬಿಟ್ಟು ಚಂದ್ರ ನಕ್ಷತ್ರ, ಹಾಗೆ ಇದು ಚತುರ್ಭಾವದ ಸ್ವಾಮಿಯು ಸಹ. ಅಂದರೆ ಗುರು ಈ ವರ್ಷ ಮೇಷ ಹಾಗೂ ವೃಷಭ ರಾಶಿಯಲ್ಲಿಯೇ ಗೋಚಾರ ಮಾಡುವಂಥದ್ದು. ಹಾಗೆ ಶನಿ ಕುಂಭರಾಶಿಯಲ್ಲಿರುವಂಥದ್ದು. ಕುಂಭರಾಶಿ ಶನಿಯ ರಾಶಿ, ಹಾಗೆ ಇದು ಮಕರ ರಾಶಿಗೂ ಸಹ ಸ್ವಾಮಿ. ಹಾಗೆ ಶನಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದೆ ಇವಾಗ. ದಶಮ ಹಾಗೂ ಏಕಾದಶ ಭಾವಕ್ಕೆ ಸ್ವಾಮಿ. ಈ ವರ್ಷ ಶನಿ ಕುಂಭರಾಶಿಯಲ್ಲೇ ಇರುತ್ತೆ. ನಂತರ ರಾಹು ಮೀನರಾಶಿಯಲ್ಲಿ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಇರುವಂಥದ್ದು. ಹಾಗೆ ಕೇತು ಕನ್ಯಾ ರಾಶಿ ಹಸ್ತ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದೆ. ಈ ವರ್ಷ ಗುರು ಹಾಗೂ ಶನಿ ನಿಮಗೆ ಒಳ್ಳೆಯ ಧನ ಫಲವನ್ನು ತಂದುಕೊಡುತ್ತೆ, ಅಂದರೆ ಧನ ಲಾಭವನ್ನು ತಂದುಕೊಡುತ್ತೆ. ತೀರ್ಥಯಾತ್ರೆಗೆ ಹೋಗಲಿಕ್ಕೂ ಈ ವರ್ಷ ತುಂಬ ಅನುಕೂಲಕರವಾಗಿರುವಂಥದ್ದು. ಯಾರಾದರೂ ಈ ವರ್ಷ ಪ್ಲ್ಯಾನ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ತುಂಬ ಒಳ್ಳೆಯ ಸಮಯ. ವ್ಯಾಪಾರದಲ್ಲಿ ಉತ್ತಮ ಫಲಿತಾಂಶವನ್ನು ನೀವು ನೋಡ್ತೀರಾ. ಯಾರಾದರೂ ಜಾಬ್ ಅಥವಾ ಕೆಲಸಕ್ಕೆ ಸರ್ಚ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಜೂನ್ ಒಳಗಡೆ ಒಂದು ಒಳ್ಳೆ ಸಿಹಿ ಸುದ್ದಿ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ನಿಮ್ಮ ಪ್ರೆಸೆಂಟೇಷನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾಜಕೀಯ ವ್ಯಕ್ತಿಗಳಿಗೆ ಈ ವರ್ಷ ಗುರು ಮತ್ತು ಶನಿ ಒಳ್ಳೆ ರಿಸಲ್ಟನ್ನು ತಂದುಕೊಡ್ತಾನೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರಬೇಕು. ಸಣ್ಣ ಪುಟ್ಟ ಕಾಯಿಲೆಗಳಿಂದ ಆಸ್ಪತ್ರೆಗೆ ಬಾಗಿಲು ಮುಟ್ಟುವಂತಹ ಒಂದು ಯೋಗ ಕೂಡಿ ಬರ್ತಾ ಇದೆ. ಇದಕ್ಕೆ ಕೆಲವೊಂದು ಚಿಕ್ಕ ಪುಟ್ಟ ಉಪಾಯಗಳನ್ನು ನಾನು ಹೇಳ್ತೀನಿ. ಒಂದೇನಪ್ಪ ಅಂದರೆ, ನಿಮ್ಮ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಅಂದರೆ ಸೌತ್ ಈಸ್ಟ್ ಆಗ್ನೇಯದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇರಬಾರ್ದು. ಮತ್ತು ಗುಜರಿ ಸಾಮಾನುಗಳನ್ನು ಏನಾದರೂ ಇಟ್ಟಿದ್ದರೆ ಅಲ್ಲಿಂದ ಬೇಗ ಶಿಫ್ಟ್ ಮಾಡಿ. ಏಕೆ ಅಂತಂದರೆ ಇಲ್ಲಿ ಮನಿ ಏನಾಗುತ್ತೆ ಅಂದರೆ ಅಂದರೆ ಬರೋಂಥ ದುಡ್ಡು ಬ್ಲಾಕೇಜ್ ಆಗುತ್ತೆ. ಅಂದರೆ ನಿಮ್ಮ ಹತ್ತಿರ ದುಡ್ಡು ಬರದಲ್ಲಿ ಮಧ್ಯೆ ಎಲ್ಲಾದರೂ ಸಿಕ್ಕಾಕೊಳ್ಳುತ್ತೆ. ಹಾಗೆ ಅದರಿಂದ ಧನಹಾನಿಯೂ ಸಹ ಉಂಟಾಗಬಹುದು. ನಿತ್ಯ ಶ್ರೀಹರಿಯ ಪೂಜೆ, ತುಂಬ ಒಳ್ಳೆಯದು. ಇದರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುವಂಥ ತಾಕತ್ತು ಅದಕ್ಕೆ ಇರುತ್ತೆ. ಹಾಗಾಗಿ ನಿತ್ಯ ನೀವು ಆ ಪರಮಾತ್ಮ ಶ್ರೀಹರಿಯ ಪೂಜೆ ಅಥವಾ ಜಪಗಳನ್ನು ನಿತ್ಯ ಮಾಡ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದ ವೃಷಭ ರಾಶಿಗೆ ಯಾವ ಫಲವನ್ನು ತಂದುಕೊಡುತ್ತೆ ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.